Hi fam, welcome back to my YouTube channel. ಇದು ಇನ್ನೊಂದು ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for 100 subscribers. And ಈ ವಿಡಿಯೋದಲ್ಲಿ ನಾವು ಯದುನ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಬನ್ನೂರಿಂದ ದೇಶಹಳ್ಳಿಗೆ.
ಇದು ಯದುನ ಕರ್ಕೊಂಡು ಹೋಗೋದು ಹಿಂದಿನ ದಿನ ನೈಟೇ ಮಮ್ಮಿ ಫೋನ್ ಮಾಡಿದರು, ಯದು ಇತ್ತು ಯಾಕೋ ತುಂಬ ಅಳ್ತಾ ಇದ್ದಾನೆ ಅಂತ. ಅದಕ್ಕೆ ನೈಟು ನಾವೆಲ್ಲ ಊಟ ಮಾಡ್ಕೊಂಡು ಮಲ್ಕೊಂಡಿದ್ವಿ, ಆದ್ರೂ ಅಳ್ತಾ ಇದ್ನಲ್ಲ, ಅದಕ್ಕೆ ಹೋಗಿ ಕರ್ಕೊಂಡು ಬಂದುಬಿಡೋಣ ಅಂತ ಆವಾಗ ಕಾರ್ತಿ ನಾನು ಹೊರಟು ಹೋಗ್ತಾ ಇದ್ದೀವಿ.
ಯದು ರೆಡಿಯಾಗಿ ಕೂತಿದ್ದಾನೆ ಅವ್ರ ತಾತನ ಜೊತೆ. ಇವಾಗ ಊರಿಗೆ ಕರ್ಕೊಂಡು ಹೋಗಬೇಕು. ಅವ್ನು ನೆನ್ನೆ ಸ್ವಲ್ಪ ಅಳ್ತಾ ಇದ್ದ, ಅದಕ್ಕೆ ನೈಟೇ ಬಂದಿದ್ವಿ. ಮಾರ್ನಿಂಗ್ ಊರಿಗೆ ಕರ್ಕೊಂಡು ಹೋಗೋಣ ಅಂತ. ಯದು ಬಾಯ್. ಯದು ಇಲ್ಲಿ ಇವಾಗ ಟಿಫನ್ ಎಲ್ಲ ಮುಗಿಸಿ ನಾವು ಊರಿಗೆ ಹೊರಟ್ವಿ. ಜಸ್ಟ್ ಒಂದು 5 ನಿಮಿಷ ಆಯಿತು ಹೊರಟು. ನಾನು ಮದ್ದೂರ್ಗೆ ಹೋಗ್ಬಿಟ್ಟು ಅಲ್ಲಿಂದ ಯದುನ ಕಾರ್ತಿ ಜೊತೆ ದೇಶಹಳ್ಳಿ ಕಳಿಸ್ತೀನಿ. ನಾನು ಡೈರೆಕ್ಟ್ ಬಸ್ ಹತ್ಕೊಂಡು ಆಫೀಸ್ಗೆ ಹೋಗ್ತೀನಿ ಈವ್ನಿಂಗ್.
ಮದ್ದೂರು ಹತ್ತತ್ರ ರೀಚ್ ಆದ್ವಿ. ಮದ್ದೂರಲ್ಲಿ ಅತ್ತೆ ಮಾವ ಬರ್ತೀನಿ ಅಂತ ಹೇಳಿದ್ರು. ಆ ಅತ್ತೆ ಮಾವ ಎಲ್ಲೋ ಹೊರ್ಗಡೆ ಹೋಗ್ಬೇಕಿತ್ತಂತೆ, ಅವ್ರಿಗೆ ಕಾರ್ ಬೇಕಿತ್ತಂತೆ. ಅದಕ್ಕೆ ಮದ್ದೂರಲ್ಲಿ ಇರ್ತೀವಿ, ನೀವು ಬಂದು ಕಾರ್ ಕೊಡಿ ಅಂತ ಹೇಳಿದರು. ಅದಕ್ಕೆ ನಾವು ಮದ್ದೂರ್ಗೆ ಹೋದ್ವಿ. ಅಷ್ಟರಲ್ಲಿ ಅತ್ತೆ ಮಾವನೂ ಬಂದರು. ನಾವು ಅತ್ತೆ ಮಾವಂಗೆ ಕಾರ್ ಕೊಟ್ಬಿಟ್ಟು ಕಾರ್ತಿ ಯದುನ ಬೈಕಲ್ಲಿ ಕರ್ಕೊಂಡು ಹೋಗ್ತಾರೆ.
ಯಜಿ ಯಜಿ turn here. Good morning friends. ಈ ವ್ಲಾಗ್ನ ನಾನು ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ಊರಿಂದ ಬಂದೆ, ಆಫೀಸ್ಗೆ ಹೋಗಿದ್ದೆ, ಬಂದೆ, ಅದೇ ಆಗೋಯಿತು. ನೆನ್ನೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇವತ್ತು ಬಂದು ಫ್ರೈಡೇ. ಫ್ರೈಡೇ ಮಾರ್ನಿಂಗ್ ನಾರ್ಮಲ್ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗ್ದಿದೆ. ಆ್ಯಂಡ್ ಯದುವೀರ್ ಮತ್ತು ಅವರಪ್ಪ ಇನ್ನೂ ಮಲ್ಕೊಂಡೇ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಇವಾಗ
ನಾನು ಲೈಟ್ ಏನು ಹಾಕೋಕ್ಕೆ ಹೋಗಲಿಲ್ಲ, ಯಾಕಂದರೆ ಯದು ಎದ್ದು ಬಿಡ್ತಾನೆ ಅಂತ. ಇವಾಗ ಟೈಮ್ ಬಂದು ಒಂದು 6:30 ಆಗಿತ್ತು. ಅಷ್ಟರಲ್ಲೇ ನಾನು ಪೂಜೆ ಎಲ್ಲ ಮುಗಿಸಿದೆ.
ನನ್ನ ಗಂಡನ ಮನೇಲಿ ಯಾರ್ಯಾರು ಇದ್ದಾರೆ ಅಂದರೆ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಯದುವೀರ್ ಆ್ಯಂಡ್ ಅತ್ತೆ ಮಾವ, ನನ್ನ ಕೋ ಸಿಸ್ಟರ್ ಕಾರ್ತಿ ಅವ್ರ ಅಣ್ಣ, ಅವ್ರ ಪಾಪು. ಟೋಟಲ್ 8 ಮೆಂಬರ್ಸ್ ಇದ್ದೀವಿ, ಮಕ್ಕಳನ್ನು ಸೇರಿಸಿ.
ಕಾರ್ತಿಕ್ ಕೆರೆ ಹತ್ರ ಹೋಗಿ ಫಿಶ್ ತರ್ತೀನಿ ಅಂತ ಹೋಗಿದ್ರು. ಅಲ್ಲಿಂದ ಫಿಶ್ ತೊಗೊಂಡು ಬಂದರು. ಅದಾದಮೇಲೆ ನಾವು ಆಫೀಸ್ಗೆ ಹೋಗ್ಬೇಕಿದ್ರೆ ಅವರು ಸ್ನಾನ ಎಲ್ಲ ಮುಗಿಸಿ ಇಬ್ಬರು ಹೋಗ್ಬೇಕಿದ್ರೆ ಅಲ್ಲೇ ಫಿಶ್ ಕ್ಲೀನ್ ಮಾಡೋಕ್ಕೆ ಕೊಟ್ಬಿಟ್ಟು ಹೊರಟ್ವಿ. ಆಮೇಲಿಂದ ಭರತಣ್ಣ ಬಂದು ಈಸ್ಕೊಂಡು ಮನೇಲಿ ಸಾಂಬಾರು ಮಾಡಿರ್ತಾರೆ. ನನಗೆ ಫಿಶ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಫಿಶ್ ಸಾಂಬಾರು ಅಂದರೆ ನನಗೆ ತುಂಬ ತುಂಬ ಇಷ್ಟ. ಆ್ಯಂಡ್ ನಮ್ಮ ಆಫೀಸಲ್ಲಿ ಒಂದು ಫಂಕ್ಷನ್ ನಡೀತಾ ಇತ್ತು. ಅದೇನು ಫಂಕ್ಷನ್ ಅಂದರೆ, ನಮ್ಮ ಆಫೀಸ್ ಬಿಲ್ಡಿಂಗ್ಗೆ ಲಾ ಕಾಲೇಜವರು ಹೊಸ್ದಾಗಿ ರೆಂಟಿಗೆ ಬಂದಿದ್ದರು. ಅವರು ಒಂದು ವರ್ಕ್ಶಾಪ್ ಇಟ್ಕೊಂಡಿದ್ರು. ಆ ವರ್ಕ್ಶಾಪ್ಗೆ ನಮ್ಮನ್ನು ಇನ್ವೈಟ್ ಮಾಡಿದರು. ನಾವು ಅಲ್ಲಿ ಹೋಗಿದ್ವಿ. ಅದ್ರ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನೋಡಿ.
Today, we celebrate not just a moment, but a mission. A mission shaped by the values of late Shri K.H. Patil, a statesman whose ideals still echo in the corridors.
ಆ ಫಂಕ್ಷನ್ಗೆ ಎಚ್.ಕೆ. ಪಾಟೀಲ್ ಅವ್ರನ್ನ ಕರೆಸಿದ್ರು. ಅವರು ಚೀಫ್ ಗೆಸ್ಟ್ ಆಗಿದ್ದರು. ಅವರು ಲಾ ಮಿನಿಸ್ಟರ್, ಕರ್ನಾಟಕದ ಲಾ ಮಿನಿಸ್ಟರ್ ಅವರು. ನೆಕ್ಸ್ಟು ಮನೆಗೆ ಬರೋಷ್ಟರಲ್ಲಿ ಫಿಶ್ ಸಾಂಬಾರು ರೆಡಿಯಾಗಿತ್ತು. ನಾನು ಕಾರ್ತಿ ಇಬ್ಬರು ಊಟ ಮಾಡಿದ್ವಿ. ಕಾರ್ತಿಗೆ, ನನ್ನ ಹಸ್ಬೆಂಡ್ಗೆ ಯಾವಾಗಲೂ ಫೋನ್ ನೋಡೋದೇ ಕೆಲಸ. ಮನೇಲಿದ್ದರೆ ಅವ್ರು ಫೋನ್ ನೋಡಿಕೊಂಡೇ ಊಟ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲ ಟೈಮಲ್ಲೂ. ಯದು ಮತ್ತು ಅವ್ರ ಅಣ್ಣ ಕನ್ವಿಕ್ ಇಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು. ಆ ವಿಡಿಯೋ ಹಾಕಿದ್ದೀನಿ.
ಇಬ್ರು ತಪ್ಕೊಳ್ಳಿ. ಲವ್ ನೋಡಪ್ಪ, ಲವ್ನ ಇಬ್ರದ್ದು. ಡ್ಯಾನ್ಸ್ ಮಾಡಿ ಇವಾಗ ಸಾಕು. ಹಾಂ. ಕಣೆ.
ಗದ್ದೆ ಹತ್ರ ಸ್ವಲ್ಪ JCBಲಿ ಕೆಲಸ ಇದೆ ಅಂತ JCB ಕರೆಸಿದ್ರು ಕಾರ್ತಿ. ಅವ್ರು ಹೋಗ್ಬೇಕಾದ್ರೆ ಹಾಗೆ ಒಂದು ವೀಡಿಯೋ ತೊಗೊಂಡಿದ್ದೆ. ನಾನು ಗದ್ದೆ ಹತ್ರ ಹೋಗಿದ್ದೆ. ನಾನು, ಯದು, ಕನ್ವಿ ಎಲ್ಲ ಗದ್ದೆ ಹತ್ರ ಹೋಗಿದ್ವಿ ಸುಮ್ಮನೆ. ಇವತ್ತು ಸಂಡೇ ಇತ್ತಲ್ಲ, ಕೆಲಸ ಎಲ್ಲ ಮುಗ್ದಾದ್ಮೇಲೆ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಯದು ಕೆಳಗಡೆ ಇಳಿಯಲ್ಲ ಅಂತ ಅಳ್ತಾ ಇದ್ದಾನೆ. ಅವನಿಗಂತೂ ಒಂಚೂರು ಮಣ್ಣಾಗಂಗೆ ಇಲ್ಲ. ಅದಕ್ಕೆ ಎತ್ಕೋ ಎತ್ಕೋ ಅಂತ ಅಳ್ತಾ ಇದ್ದ. ಬಾ ಅಮ್ಮ ಎತ್ಕೋ ಅಂತ ಅಳ್ತಾ ಇದ್ದ.
ಇವಾಗ ಕಾರ್ತಿ JCB ಓಡಿಸ್ತೀನಿ ಅಂತ ಅವರು ಸ್ವಲ್ಪ ಓಡಿಸ್ತಾ ಇದ್ರು. ನಾವು ಸ್ವಲ್ಪ ಟೈಮ್ ಇದ್ದು ಅಲ್ಲೇ ಸ್ವಲ್ಪ ಹೊತ್ತು ಇವ್ರನ್ನ ಆಟ ಆಡಿಸ್ಕೊಂಡು ಆದಮೇಲೆ ನಾವು ಮನೆಗೆ ಬಂದ್ವಿ.
ಅಲ್ಲಿ ನೋಡಪ್ಪ JCB ಓಡಿಸ್ತಕ್ಕಂತ.
ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ನಾವು ಮನೆಗೆ ಬಂದುಬಿಟ್ವಿ. ಇವಾಗ ಮನೆಗೆ ರೀಚ್ ಆದ್ವಿ. ಇದೇ ನಮ್ಮ ಮನೆ.
ಏನು ಹೇಳು? ವೆರಿ ಐಸಲ್ಲಿ ಕಣ್ಣು, ಮೂಗು ಯಾವ್ದವ, ಬಾಯಿ ತೋರಿಸ್ಬೇಕು ನೀಟಾಗಿ ಕಂದ. ಬಾಯಿ, ಕಿವಿ, ಕೈ, ಕಾಲು, ಕಾಲು ಯಾವುದು ಕಾಲು? ಅದು ಹೊಟ್ಟೆ, ಹೊಟ್ಟೆ ಕಂದ, ಹೊಟ್ಟೆ. ಅಲ್ಲು, ಅಲ್ಲು ಅಲ್ಲಿ ಹೆಂಗೆ ಉಜ್ಜದವ? ಅಲ್ಲಿ ಹಂಗೆ ಉಜ್ಜದ. ಗೊಣ್ಣೆ ಹೆಂಗೆ ತೆಗೆದು ಕಂದ? ಗೊಣ್ಣೆ ಹೆಂಗೆ ತೆಗೆದು ನೋಸಲ್ಲಿ? ಹ್ಞೂ, ಆ ಥರ ಜಾಣ. ಅಪ್ಪ ಎಲ್ಲೋಯ್ತು ಕಂದ? ಅಪ್ಪ ಎಲ್ಲೋಯ್ತು? ಅಲ್ಲೋಯ್ತಾ? ನೀ ಏನು ಮಾಡ್ತಾ ಇದೀಯ ಇವಾಗ? ತಾಚಿ ಮಾಡ್ತಾ ಇದೀಯಾ? ತಾಚಿ ಮಾಡ್ಕೋ ಈಗ. Thanks for watching. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಮಾಡು ಯದು, ಬಾಯ್ ಬಾಯ್. ಪ್ಲೇನ್ ಕಿಸ್ ಕೊಟ್ಬಿಡು. Thanks, bye.